Hi hello friends, welcome back to my channel. Shrimati ನನ್ನವಳು ಭಾಗ 1. ವೈಶಾಖ ಮಾಸ ಶುಕ್ರವಾರದ ಬೆಳಗಿನ ಜಾವ ಬೆಳ್ಳಿ ಮೂಡುವ ಸಮಯದಲ್ಲಿ ಮೈಸೂರಿನಲ್ಲಿರುವ ಅತಿ ದೊಡ್ಡ ಪ್ರಿಯವಾದ ಕಲ್ಯಾಣ ಮಂಟಪದಲ್ಲಿ ಕೆಲಸಗಾರರೆಲ್ಲರೂ ಗಡಿಬಿಡಿಯಿಂದ ಓಡಾಡುತ್ತಿದ್ದರು. ಮದುಮಗನ ಕೋಣೆಯಲ್ಲಿ ಅಂದರೆ ನಮ್ಮ ಕಥಾನಾಯಕ ಜಯಂತ್ ಚಕ್ರವರ್ತಿ ತಯಾರಾಗುತ್ತಿದ್ದನು. 6 ಅಡಿ ಎತ್ತರ, ಮಾಸದ ಮೈಬಣ್ಣ, ವ್ಯಾಯಾಮ ಮಾಡಿ ಹುರಿಗಟ್ಟಿದ ತೋಳುಗಳು, 8 ಪ್ಯಾಕ್ ದೇಹ, ರೇಷ್ಮೆ ಪಂಚೆ ಉಟ್ಟು ರೇಷ್ಮೆ ಅಂಗಿ ಧರಿಸಿ ತನ್ನ ತಲೆಯನ್ನು ಬಾಚಿಕೊಳ್ಳುತ್ತಿದ್ದನು. ಅವನ ತಮ್ಮ ಕಪಿಲನ್ ಚಕ್ರವರ್ತಿ ಅವನಿಗೆ ಸಹಾಯ ಮಾಡುತ್ತಿದ್ದನು. ಅಷ್ಟರಲ್ಲಿ ಜಯಂತ್ ಚಕ್ರವರ್ತಿ PA Varadan ಓಡಿ ಬಂದು ಉಸಿರು ಎಳೆದುಕೊಳ್ಳುತ್ತಾ ಸರ್ ಸರ್ ಎಂದು ಕೂಗಿದನು. ಏನು, ಯಾಕೆ ಹೀಗೆ ಓಡಿ ಬಂದೆ, ಏನು ವಿಷಯ ಹೇಳು ಎಂದು ಜಯಂತ್ ಕೇಳಿದನು. ಸರ್, ನೀವು ಹೇಳಿದ ಹಾಗೆ ರಾತ್ರಿ ಹೆಣ್ಣಿನ ಕೋಣೆಗೆ ಹೋಗಿ ಈ ಮದುವೆ ಕೇವಲ ಒಂದು ತಿಂಗಳಿಗೆ ಮಾತ್ರ, ನೀವು ಈ ಒಂದು ತಿಂಗಳು ಮಾತ್ರ ಜಯಂತ್ ಸರ್ ಅವರ ಹೆಂಡತಿಯಾಗಿರುತ್ತೀರಿ, ಅದಕ್ಕೆ ನೀವು ಒಪ್ಪಿಕೊಂಡರೆ ಮಾತ್ರ ಈ ಮದುವೆ, ಇಲ್ಲದಿದ್ದರೆ ನಮ್ಮ ಸರ್ ಮದುವೆಯನ್ನು ನಿಲ್ಲಿಸಿಬಿಡುತ್ತಾರೆ ಎಂದು ಹೇಳಿದ್ದೆನು ಸರ್. ಅದು ಮಾತ್ರವಲ್ಲದೆ ನೀವು ಒಪ್ಪಿಕೊಂಡಿದ್ದಕ್ಕೆ ಸಾಕ್ಷಿಯಾಗಿ ಈ ಪತ್ರದಲ್ಲಿ ಸಹಿ ಹಾಕಿಕೊಡಿ ಎಂದು ಕೇಳಿದೆನು. ಅದಕ್ಕೆ ಆ ಹುಡುಗಿ, ನಾನು ಯೋಚಿಸಬೇಕು, ಆದ್ದರಿಂದ ಪತ್ರವನ್ನು ಕೊಟ್ಟು ಹೋಗಿ, ಬೆಳಿಗ್ಗೆ ಮದುವೆಗೆ ಮುಂಚೆ ತೆಗೆದುಕೊಳ್ಳಿ ಎಂದಳು ಸರ್. ನಾನು ಹೇಳಿದೆ, ಈಗಾಗಲೇ ನಮ್ಮ ಸರ್ ನಿಮ್ಮ ಬಳಿ ಫೋನ್ನಲ್ಲಿ ಕೇಳಿದಾಗ ಸರಿ ಎಂದು ತಾನೇ ಹೇಳಿದ್ದೀರಿ, ಈಗ ಸಹಿ ಹಾಕಲು ಏನು ಎಂದು ಕೇಳಿದೆ. ಅದಕ್ಕೆ ಅವಳು, ನಾನು ಆಗ ಬೇರೆ ಮೂಡ್ನಲ್ಲಿ ಇದ್ದೆ, ಈಗ ಬೇರೆ ಮೂಡ್ನಲ್ಲಿ ಇದ್ದೀನಿ, ನಾನು ಸಹಿ ಹಾಕುವುದಿಲ್ಲ ಎಂದು ಹೇಳಿಲ್ಲವಲ್ಲ, ಬೆಳಿಗ್ಗೆ ಹಾಕಿಕೊಡುತ್ತೇನೆ ಎಂದು ತಾನೇ ಹೇಳುತ್ತಿದ್ದೇನೆ, ಹೋಗಿ ಎಂದು ಹೊರಗೆ ತಳ್ಳಿ ಬಾಗಿಲು ಹಾಕಿದಳು ಸರ್. ನಾನು ಸರಿ ಎಂದು ಬಂದುಬಿಟ್ಟೆ. ಈಗ ಕೋಣೆಗೆ ಹೋಗಿ ನೋಡಿದರೆ ಪತ್ರ ಮಾತ್ರ ಇದೆ, ಹುಡುಗಿ ಕಾಣುತ್ತಿಲ್ಲ ಸರ್. ಹುಡುಗಿಯ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಹುಡುಕುತ್ತಿದ್ದಾರೆ ಸರ್ ಎಂದನು. ಏನು, ಹುಡುಗಿ ಕಾಣುತ್ತಿಲ್ಲವೇ? ಅಪ್ಪ ಅಮ್ಮನಿಗೆ ಗೊತ್ತಾ ಅಂದಾಗ, ಗೊತ್ತಿಲ್ಲ ಸರ್, ಹುಡುಗಿಯ ಕಡೆಯವರು ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ಹುಡುಕುತ್ತಿದ್ದಾರೆ ಎಂದನು. ಸರಿ ಬಿಡು, ಇನ್ನು ಇವರು ಬೇರೆ ಹುಡುಗಿಯನ್ನು ನೋಡಿ ಅವಳು ನಮ್ಮ ಒಪ್ಪಂದಕ್ಕೆ ಒಪ್ಪಿ, ಛೆ ಹೋಗೋ, ಈ ಆಸ್ತಿಯೂ ಬೇಡ ಮದುವೆಯೂ ಬೇಡ, ಕೊನೆಗೆ ನಾನು ಸನ್ಯಾಸಿ ಆಗಿದ್ದು ಹೋಗ್ತೀನಿ ಎಂದನು ಜಯಂತ್. ಏನು ಸರ್ ಹೀಗೆ ಹೇಳುತ್ತಿದ್ದೀರಾ, ಇದು ನಿಮ್ಮ ಕನಸು.
ಉದ್ಯಮ ಸರ್, ಇದರಲ್ಲಿ ನೀವು ಎಷ್ಟು ಸಾಧಿಸಬೇಕೆಂದು ಗುರಿ ಇಟ್ಟುಕೊಂಡಿದ್ದೀರಿ? ಆಸ್ತಿ ಹೋದರೆ ಹೋಗಲಿ ಸರ್, ನಾವು ಸಂಪಾದಿಸಿಕೊಳ್ಳಬಹುದು. ಆದರೆ ಉದ್ಯಮ, ಉದ್ಯಮ ಸರ್, ಉದ್ಯಮ. ಅದನ್ನು ನಂಬಿ 50,000 ಕಾರ್ಮಿಕರಿದ್ದಾರೆ ಸರ್, ನನ್ನನ್ನು ಸೇರಿಸಿ. ಅವರ ಕುಟುಂಬವಿದೆ ಸರ್ ಎಂದನು ವರದನ್. ಹೌದು ಕಣೋ, ಈಗೇನು ಮಾಡುವುದು? ಇಂದು ಮದುವೆ ನಡೆದರೆ ಸರಿ, ಇಲ್ಲದಿದ್ದರೆ ಸನ್ಯಾಸಿತನವೇ ಎಂದನು ಜಯಂತ್. ಸರ್, ಈ ಒಪ್ಪಂದವನ್ನು ಮಾತ್ರ ಸ್ವಲ್ಪ ಮುಂದೂಡಿದರೆ ಮದುವೆ ನಡೆದು ಹೋಗುತ್ತದೆ ಸರ್ ಎಂದನು ವರದನ್. ಅದೆಲ್ಲ ಸಾಧ್ಯವಿಲ್ಲ. ಮದುವೆ, ಹೆಂಡತಿ, ಮಕ್ಕಳು ಎಂಬ ಜೇಡರ ಬಲೆಯಲ್ಲಿ ಸಿಲುಕಿಕೊಳ್ಳಲು ನನಗೆ ಇಷ್ಟವಿಲ್ಲ. ಮದುವೆಯನ್ನು ಮುಗಿಸುತ್ತೇನೆ. ಉದ್ಯಮವನ್ನು ನನ್ನ ಹೆಸರಿಗೆ ಬದಲಾಯಿಸಿಕೊಳ್ಳುತ್ತೇನೆ. ಆ ಹುಡುಗಿಯನ್ನು ಮನೆಯಿಂದ ಕಳುಹಿಸುತ್ತೇನೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದನು. ಸರಿ ಸರ್, ನಾನು ಹುಡುಗಿಯ ಮನೆಯವರನ್ನು ಹೆದರಿಸಿ ನಿಮಗೆ ಒಂದು ಹುಡುಗಿಯನ್ನು ಏರ್ಪಾಟು ಮಾಡಿಕೊಡುವಂತೆ ಕೇಳುತ್ತೇನೆ ಎಂದನು. ಏಯ್, ಏನಾದರೂ ಎಡವಟ್ಟು ಕೆಲಸ ಮಾಡಬೇಡ. ಅವರು ಬಂದು ಅಪ್ಪನ ಹತ್ತಿರ ಹೇಳಲಿ, ಅಪ್ಪನನ್ನೇ ಇಟ್ಟು ಮಾತನಾಡಿಸೋಣ ಎಂದನು. ಅಷ್ಟರಲ್ಲಿ ಮದುಮಗಳು ಕಾಣೆಯಾದ ವಿಷಯ ಎಲ್ಲರಿಗೂ ತಿಳಿಯಿತು. ಜಯಂತನ ತಂದೆ ಅಲ್ಲಿ ಎಲ್ಲರನ್ನ ಸೇರಿಸಿ ನ್ಯಾಯ ಕೇಳಿದರು. ಹುಡುಗಿಯ ತಂದೆ ಚಂದ್ರಪ್ಪ ತಲೆ ತಗ್ಗಿಸಿ ನಿಂತಿದ್ದರು. ಚಂದ್ರಪ್ಪನ ಅಣ್ಣ ಇಂದ್ರಪ್ಪ, ಇವರಿಬ್ಬರು ಅವಳಿಗಳು, ಮುಂದೆ ಬಂದು ನಾನು ಒಂದು ಮಾತು ಹೇಳಬಹುದೇ ಎಂದರು. ಹೇಳಿ ಎಂದರು ಜಯಂತನ ಅಪ್ಪ ಶಂಕರಪ್ಪ. ನನ್ನ ತಮ್ಮನ ಮಾನ ಕಾಪಾಡಲು ನನ್ನ ಮಗಳು ರಚನಾಳನ್ನು ನಿಮ್ಮ ಮಗನಿಗೆ ಕೊಡಲು ನಾನು ತಯಾರಿದ್ದೇನೆ. ಆದರೆ ನಾನು ಒಬ್ಬ ರೈತ. ಚಂದ್ರನಷ್ಟು ಓದಿಲ್ಲ. ಆದರೆ ನನ್ನ ಮಗಳನ್ನು ಓದಿಸಿದ್ದೇನೆ. ನನ್ನ ಪ್ರಕಾರ ಶಿಕ್ಷಣವೇ ಆಸ್ತಿ. ಆದ್ದರಿಂದ ಸೌಮ್ಯಾಳಷ್ಟೇ, ಅಂದರೆ ಓಡಿ ಹೋದ ಹುಡುಗಿ, ನನ್ನ ಮಗಳು ಕೂಡ ಓದಿದ್ದಾಳೆ. ನನ್ನ ತಮ್ಮನ ಮಟ್ಟಕ್ಕೆ ನಾನು ನನ್ನ ಮಗಳಿಗೆ ಮದುವೆ ಮಾಡುತ್ತೇನೆ. ಆದರೆ ನಾವು ಹಳ್ಳಿಯವರು ಎಂದರು ಇಂದ್ರಪ್ಪ. ಕೂಡಲೇ ಚಂದ್ರ ಅಣ್ಣನಿಗೆ ಕಣ್ಣುಗಳಲ್ಲೇ ಕೃತಜ್ಞತೆ ಹೇಳುತ್ತಾ ಅವರ ಕಾಲಿಗೆ ಬೀಳಲು ಹೋದರು. ಆದರೆ ಇಂದ್ರಪ್ಪ ತಡೆದು, ನನ್ನ ತಮ್ಮನಿಗೆ ಒಂದು ಅವಮಾನವಾದರೆ ಅದು ನನಗೂ ಆದಂತೆ. ನೀನು ಯಾಕೆ ನನ್ನ ಕಾಲಿಗೆ ಬೀಳಬೇಕು ಎಂದು ಗಟ್ಟಿಯಾಗಿ ತಬ್ಬಿಕೊಂಡರು. ಶಂಕರಪ್ಪ ಅವರು ಹೇಳುವುದನ್ನು ಕೇಳಿ ತನ್ನ ಪತ್ನಿ ಶ್ಯಾಮಲಾದೇವಿ ಬಳಿ ನಿನಗೆ ಇದರಲ್ಲಿ ಇಷ್ಟವೇ ಎಂದು ಕೇಳಿದರು. ಅವರು ಹುಡುಗಿಯನ್ನು ನೋಡಬೇಕು ಎಂದು ಹೇಳಿದರು. ಇಂದ್ರ ಅವರು ರಚನಾಳನ್ನು ಕರೆದುಕೊಂಡು ಬರಲು ಹೇಳಿದರು.
ಇಂದ್ರಪ್ಪನ ಪತ್ನಿ ಸಂತಾನಲಕ್ಷ್ಮಿ ಒಳಗೆ ಹೋಗಿ ರಚನಾಳನ್ನು ಹುಡುಕಿದಳು. ಅವಳು ಅತಿಥಿಗಳ ಕೋಣೆಯಲ್ಲಿದ್ದದ್ದನ್ನು ನೋಡಿ ಅಲ್ಲಿಗೆ ಹೋಗಿ, ನಿನ್ನ ಅಕ್ಕ ಪತ್ರ ಬರೆದಿಟ್ಟು ಓಡಿ ಹೋದುದರಿಂದ ಈಗ ನಿನಗೆ ಆ ವರನೊಂದಿಗೆ ಮದುವೆ ನಿಶ್ಚಯವಾಗಿದೆ, ಬಾ, ನಿನ್ನನ್ನು ವರನ ಕಡೆಯವರು ನೋಡಬೇಕೆಂದು ಹೇಳಿದರು ಎಂದು ಕರೆದಳು. ಅದಕ್ಕೆ ಅವಳು, ಚಿಕ್ಕಮ್ಮ ಹೊರಗೆ ಬಂದರೆ ಹೊಡೆಯುತ್ತಾರೆ, ಅಮ್ಮ ನನ್ನನ್ನು ಮದುವೆಯಾಗುವವರೆಗೂ ಹೊರಗೆ ಬರಬಾರದು ಎಂದು ಹೇಳಿದ್ದಾರೆ ಎಂದಳು. ನಿನ್ನ ಅಕ್ಕನೇ ಓಡಿ ಹೋಗಿದ್ದಾಳೆ, ಇನ್ನು ನಿನ್ನ ಚಿಕ್ಕಮ್ಮ ಯಾರಿಗೆ ಮದುವೆ ಮಾಡಿಸುತ್ತಾಳೆ? ಅವಳೇನೂ ಹೇಳುವುದಿಲ್ಲ ಎಂದು ಹೇಳಿ ರಚನಾಳನ್ನು ಕರೆದುಕೊಂಡು ಬಂದಳು. ಬರುವ ದಾರಿಯಲ್ಲಿ ಯಾರು ಏನೇ ಕೇಳಿದರೂ ಸರಿ ಎಂದು ಮಾತ್ರ ಹೇಳಬೇಕು, ಇಲ್ಲ ಇಷ್ಟವಿಲ್ಲ ಎಂದೆಲ್ಲ ಹೇಳಬಾರದು ಎಂದು ಬುದ್ಧಿವಾದ ಹೇಳಿ ಕರೆತಂದಳು. ರಚನಾ ತನ್ನ ಅಕ್ಕನ ಮದುವೆಗೆ ತೆಗೆದುಕೊಂಡಿದ್ದ ಹಳದಿ ಬಣ್ಣದ ರೋಸ್ ಬಾರ್ಡರ್ ಇದ್ದ ರೇಷ್ಮೆ ಸೀರೆಯುಟ್ಟು ಸೊಂಟದವರೆಗೂ ಇದ್ದ ಕೂದಲನ್ನು ನೇರ ಬೈತಲೆ ತೆಗೆದು ಜಡೆ ಹಾಕಿ, ಅವಳೇ ಕಟ್ಟಿದ ಮಲ್ಲಿಗೆ ಹೂವು ಮುಡಿದು, ಕಿವಿಯಲ್ಲಿ ಜುಮುಕಿ ಧರಿಸಿ, ಕುತ್ತಿಗೆಯಲ್ಲಿ ದೊಡ್ಡ ಗಜಲಕ್ಷ್ಮಿ ಡಾಲರ್ ಸರ ಧರಿಸಿ ತಲೆ ತಗ್ಗಿಸಿದವಳಾಗಿ ಎಲ್ಲರ ಮುಂದೆ ಬಂದು ನಿಂತಳು. ಅವಳ ಅಮ್ಮ ಅವಳನ್ನು ಎಲ್ಲರಿಗೂ ನಮಸ್ಕಾರ ಮಾಡುವಂತೆ ಕಿವಿಯಲ್ಲಿ ರಹಸ್ಯವಾಗಿ ಹೇಳಿದರು. ಅವಳು ಒಂದು ನಿಮಿಷಕ್ಕೂ ಕಡಿಮೆ ಸಮಯ ತಲೆ ಎತ್ತಿ ನೋಡಿ ಕೈ ಮುಗಿದು ನಮಸ್ಕಾರ ಎಂದು ಹೇಳಿ ಮತ್ತೆ ತಲೆ ತಗ್ಗಿಸಿಕೊಂಡಳು. ಅವಳ ಹತ್ತಿರ ಹೋದ ಶ್ಯಾಮಲಾದೇವಿ ಅವಳ ಗಲ್ಲ ಹಿಡಿದು ಮುಖ ಎತ್ತಿ ನೋಡಿದರು. ಯಾವುದೇ ಮೇಕಪ್ ಇಲ್ಲದ ಗೋಧಿ ಮತ್ತು ಪನ್ನೀರ್ ರೋಸ್ ಸೇರಿದ ಬಣ್ಣ, ಅರ್ಧ ಚಂದ್ರನಂಥ ಹಣೆ, ಬಿಲ್ಲಿನಂತೆ ಬಾಗಿದ ಹುಬ್ಬುಗಳು, ಜನರನ್ನು ನೋಡಿ ಬೆದರಿದ ಜಿಂಕೆಯಂಥ ಕಣ್ಣುಗಳು, ಚೂಪಾದ ಮೂಗು, ಸೇಬಿನಂಥ ಕೆನ್ನೆ, ಚಿಕ್ಕ ತುಟಿಗಳು, ಬಲ ಮೇಲ್ತುಟಿಯಲ್ಲಿ ಸಾಸಿವೆಯಷ್ಟು ಚಿಕ್ಕ ಮಚ್ಚೆ, ಹೀಗೆ ರಚನಾ ನೋಡಲು ಅಪ್ಸರೆಯಂತೆ ಇದ್ದಳು. ಅವಳನ್ನು ನೋಡಿ ಶಂಕರಪ್ಪನ ಹತ್ತಿರ ಹೋದ ದೇವಿ, ನನಗೆ ಹುಡುಗಿ ತುಂಬ ಇಷ್ಟವಾಯಿತು ಎಂದರು. ಆತನ ಕಿವಿಯಲ್ಲಿ ಸೌಮ್ಯಾಳಿಗಿಂತ ಇವಳೇ ಸುಂದರವಾಗಿದ್ದಾಳೆ ಎಂದಳು. ಅದಕ್ಕೆ ಅವರು ಗುಣ ಮುಖ್ಯ ಅಲ್ವಾ ಎಂದರು. ತನ್ನ ತಂದೆಗಾಗಿ ಮದುವೆಗೆ ಒಪ್ಪಿಕೊಂಡಿದ್ದಾಳೆ ಎಂದರೆ ಒಳ್ಳೆಯ ಗುಣವೇ ಇರುತ್ತದೆ ಎಂದರು. ನಿಮ್ಮ ನಿರ್ಧಾರವೇನು ಎಂದು ಎಲ್ಲರನ್ನ ಕೇಳಿದರು ಇಂದ್ರಪ್ಪ. ಕೂಡಲೇ ಶಂಕರಪ್ಪ ಮತ್ತು ಶ್ಯಾಮಲಾದೇವಿ ಒಪ್ಪಿಗೆ ಸೂಚಿಸಿದರು. ಜಯಂತ್ ಮಾತ್ರ ಹುಡುಗಿಯ ಜೊತೆ ತನಿಯಾಗಿ ಮಾತನಾಡಬೇಕು ಎಂದನು. ಶ್ಯಾಮಲಾದೇವಿ ಜಯಂತ್ನನ್ನು ಕೋಪದಿಂದ ನೋಡಿದರು. ಹೀಗೆಯೇ ಮಾತನಾಡಿ ಮಾತನಾಡಿ ಪ್ರತಿಯೊಬ್ಬ ಹುಡುಗಿಯನ್ನು ಓಡಿಸುತ್ತೀಯ.
ಇದೆಲ್ಲ ನಡೆಯಲ್ಲ ಎಂದು ಮೆಲ್ಲನೆ ಹೇಳಿದರು. ಇಂದ್ರಪ್ಪ ಜಯಂತ್ನನ್ನು ನೋಡಿ, ಮಾತನಾಡುವುದಾದರೆ ಮಾತನಾಡಿಕೊಂಡು ಬನ್ನಿ, ನಾವು ಕಾಯುತ್ತೇವೆ. ಆದರೆ ಇಲ್ಲಿ ಸ್ವಲ್ಪ ದೂರ ನಿಂತು ಮಾತನಾಡಿ ಎಂದರು. ಇವನ ಬಗ್ಗೆ ತಿಳಿಯದೆ ಇವನೊಂದಿಗೆ ಹುಡುಗಿಯನ್ನು ಕಳುಹಿಸಲು ಒಪ್ಪುತ್ತಿದ್ದಾರಲ್ಲ, ಇವನು ಈ ಹುಡುಗಿಯನ್ನು ಓಡಿಸಿಬಿಡುತ್ತಾನೋ ಏನೋ ಎಂದು ಶ್ಯಾಮಲಾದೇವಿ ಮನಸ್ಸಿನಲ್ಲಿಯೇ ಹಲುಬುತ್ತಾ ಈ ಮದುವೆಯನ್ನಾದರೂ ಚೆನ್ನಾಗಿ ನಡೆಯಲಿ ಎಂದು ಕುಲದೇವರನ್ನು ಪ್ರಾರ್ಥಿಸಿದರು. ದೇವರು ಈ ಜನ್ಮದಲ್ಲಿ ಇವಳೇ ನಿನ್ನ ಹಿರಿಯ ಸೊಸೆ, ಅದನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಆಶೀರ್ವದಿಸಿದರು. ಅವನು ಅಡುಗೆ ಮನೆಯಲ್ಲಿ ಮಾತನಾಡೋಣ ಎಂದು ಅಲ್ಲಿಗೆ ಹೋದನು. ಸಂತಾನಲಕ್ಷ್ಮಿ ಮಗಳಿಗೆ, ಹುಡುಗ ಏನು ಹೇಳಿದರೂ ಸರಿ ಎಂದು ಒಪ್ಪಿಕೋ, ನೀವು ಹೇಳಿದಂತೆ ನಡೆದುಕೊಳ್ಳುತ್ತೇನೆ ಎಂದು ಧನಾತ್ಮಕವಾಗಿಯೇ ಉತ್ತರ ಕೊಡು ಎಂದು ಬುದ್ಧಿವಾದ ಹೇಳಿ ಕಳುಹಿಸಿದರು. ಅವಳು ಕೂಡ ಕೈಕಾಲು ನಡುಗುತ್ತಾ ಅಡುಗೆ ಮನೆಗೆ ಹೋದಳು. ಅಲ್ಲಿ ಅಡುಗೆಯವರು ತಮ್ಮ ಕೆಲಸದಲ್ಲಿ ಮುಳುಗಿದ್ದರು. ಜಯಂತ್ ಅವಳು ಬರುವುದನ್ನೇ ಕಾಯುತ್ತಾ ಕಂಬಕ್ಕೆ ಒರಗಿ ನಿಂತಿದ್ದನು. ಹಂಸನಡಿಗೆಯಲ್ಲಿ ಬಂದವಳು ಹತ್ತಿರ ಬಂದು ನೋಡಿದರೆ 6 ಅಡಿ ಎತ್ತರ, ಮಾಸದ ಮೈಬಣ್ಣ, ನೋಡಲು ಸುಂದರವಾಗಿದ್ದ. ಈಗ ರಚನಾಳಿಗೆ 23 ವಯಸ್ಸು. ಇಂಜಿನಿಯರಿಂಗ್ ಪದವೀಧರೆ. ಮದುರೈನಲ್ಲಿ ಒಂದು ಚಿಕ್ಕ ಸಾಫ್ಟ್ವೇರ್ ಕಂಪನಿಯಲ್ಲಿ ಟೀಮ್ ಲೀಡರ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಆದರೂ ಮನೆಯ ವಿಷಯದಲ್ಲಿ ಅಪ್ಪ ಅಮ್ಮನ ಮಾತಿಗೆ ಕಟ್ಟು ಬಿದ್ದವಳು. ಎಲ್ಲಿಯೂ ತನ್ನಿಂದ ತನ್ನ ತಂದೆಯ ಗೌರವ ಹೋಗಬಾರದು ಎಂದು ಅಂದುಕೊಳ್ಳುವವಳು. ಜಯಂತ್ ಮುಂದೆ ಹೋಗಿ ನಿಂತಳು. ಅವನು ಅವಳನ್ನು ಒಂದು ನಿಮಿಷ ಮೇಲಿಂದ ಕೆಳಗೆ ಅಳೆದು ನೋಡಿ ತನ್ನ ಷರತ್ತನ್ನು ಹೇಳಿದನು. ತನಗೆ ಮದುವೆಯಲ್ಲಿ ಆಸಕ್ತಿ ಇಲ್ಲವೆಂದು, ತಂದೆಯ ಬೆದರಿಕೆಗೆ ಮಣಿದು ಈ ಮದುವೆಗೆ ಒಪ್ಪಿರುವುದಾಗಿ ಹೇಳಿದನು. ನೀನು ನನಗೆ ಒಂದು ತಿಂಗಳು ಹೆಂಡತಿಯಾಗಿ ಇದ್ದರೆ ಸಾಕು. ಅಷ್ಟರಲ್ಲಿ ವ್ಯವಹಾರವನ್ನು ನನ್ನ ಹೆಸರಿಗೆ ಬದಲಾಯಿಸಿಕೊಳ್ಳುತ್ತೇನೆ. ನಂತರ ನಿನಗೆ ಇಷ್ಟವಾದ ಕೆಲಸವನ್ನು ಇಷ್ಟವಾದ ಊರಿನಲ್ಲಿ ಕೊಡಿಸಿ ನಿನಗೆ ಇಷ್ಟವಾಗುವ ಹುಡುಗನ ಜೊತೆ ಮದುವೆ ಮಾಡಿಸುತ್ತೇನೆ ಎಂದನು. ಇದಕ್ಕೆ ಒಪ್ಪುವುದಾದರೆ ನಾವು ಮದುವೆ ಮಾಡಿಕೊಳ್ಳೋಣ ಎಂದನು. ಅಲ್ಲಿ ಮಿಕ್ಸಿಯಲ್ಲಿ ಯಾರೋ ಮಸಾಲೆ ರುಬ್ಬುತ್ತಿದ್ದರಿಂದ ಆ ಶಬ್ದದಲ್ಲಿ ಅವನು ಹೇಳಿದ್ದು ಯಾವುದೂ ರಚನಾಳ ಕಿವಿಗೆ ಬೀಳಲಿಲ್ಲ. ನಾವು ಮದುವೆ ಮಾಡಿಕೊಳ್ಳೋಣ ಎಂದು ಹೇಳಿದ್ದು ಮಾತ್ರ ಕೇಳಿಸಿತು. ಅದಕ್ಕೆ ಅವಳು ಸರಿ ಎಂದು ಹೇಳಿದಳು. ಇಬ್ಬರೂ ತಿರುಗಿ ಎಲ್ಲರ ಮುಂದೆ ಬಂದು ಒಪ್ಪಿಗೆ ಎಂದು ಹೇಳಿದರು.
ರಚನಾ ಮತ್ತು ಜಯಂತ್ ಮಾತನಾಡಿ ಎಲ್ಲರೂ ಇದ್ದ ಸ್ಥಳಕ್ಕೆ ಬಂದರು. ಏನು, ನಿಮಗೆ ಸಮ್ಮತವೇ ಎಂದು ಇಂದ್ರಪ್ಪನವರು ಕೇಳಿದರು. ಸಮ್ಮತ ಎಂದ ಜಯಂತ್. ರಚನಾ ತಲೆಯನ್ನು ಮಾತ್ರ ಸರಿ ಎಂದು ಆಡಿಸಿದಳು. ಶ್ಯಾಮಲಾ ಮಗನನ್ನು ಸಮ್ಮತ ಮಾವ ಎಂದು ಹೇಳು ಎಂದು ಗದರಿಸಿಕೊಂಡರು. ಇರಲಿ ಅಕ್ಕ, ಅವರು ಹೋಗುತ್ತಾ ಹೋಗುತ್ತಾ ರೂಢಿಸಿಕೊಳ್ಳುತ್ತಾರೆ ಎಂದರು ಇಂದ್ರಪ್ಪ. ಆಗ ಪುರೋಹಿತರು, ಶುಭ ಮುಹೂರ್ತ ಮುಗಿಯಲು ಇನ್ನೂ ಅರ್ಧ ಗಂಟೆ ಮಾತ್ರ ಇದೆ, ವಧುವರರಿಗೆ ಸಮ್ಮತವೆಂದರೆ ಮಂಟಪದಲ್ಲಿ ಬಂದು ಕೂರಿಸಿ ಎಂದರು. ಜಯಂತ್ನನ್ನು ಅವನ ಸೋದರ ಮಾವ ಕರೆದುಕೊಂಡು ಹೋಗಿ ಮಂಟಪದಲ್ಲಿ ಕೂರಿಸಿದರು. ರಚನಾಳನ್ನು ಅವಳ ತಂದೆಯ ಕಡೆಯ ಅತ್ತೆ ಮತ್ತು ಸೋದರ ಮಾವನ ಹೆಂಡತಿ ಸೇರಿ ಕರೆತಂದರು. ಜಯಂತನ ಚಿಕ್ಕಮ್ಮನ ಮಗಳಂದಿರಾದ ಆರಾಧನಾ ಮತ್ತು ಸಾಧನಾ ಬಂದು ಸೇರಿಕೊಂಡು ಮಂಟಪದಲ್ಲಿ ಕೂರಿಸಿದರು. ಮಣೆಯ ಮೇಲೆ ಇಬ್ಬರು ಕುಳಿತ ತಕ್ಷಣ ಪುರೋಹಿತರು ಪಂಚಭೂತಗಳನ್ನು ಹೊಂದಿಸಲು ಹೇಳಿದರು. ಹೋಮಕುಂಡದಲ್ಲಿ ಅಗ್ನಿದೇವರನ್ನು ಹೊಂದಿಸಿ ಬೆಂಕಿ ಹಚ್ಚಿದರು. ಇಬ್ಬರನ್ನು ನೋಡಿ, ಸಮಯ ಕಡಿಮೆ ಇದೆ, ಅದರಿಂದ ನೇರವಾಗಿ ಮದುವೆ ಮಂತ್ರವನ್ನೇ ಹೇಳುತ್ತೇನೆ ಎಂದವರು ಇಬ್ಬರಿಗೂ ಹಾರಗಳನ್ನು ಕೊಟ್ಟು ಒಬ್ಬರಿಗೊಬ್ಬರು ಹಾಕಲು ಹೇಳಿ ಮಂತ್ರಗಳನ್ನು ಹೇಳಲಾರಂಭಿಸಿದರು. ಆಗ ಕಪಿಲನ್ ಬಾಗಿ ಅಣ್ಣನ ಕಿವಿಯಲ್ಲಿ, ನೋಡು ಅಣ್ಣ, ಅತ್ತಿಗೆ ತುಂಬ ಸುಂದರವಾಗಿದ್ದಾರೆ ಅಣ್ಣ, ಈ ಒಂದು ತಿಂಗಳ ಒಪ್ಪಂದವನ್ನು ಬಿಡಬಾರದಾ ಎಂದವನನ್ನು ಜಯಂತ್ ಬೆಂಕಿಯಂತೆ ದುರುಗುಟ್ಟಿ ನೋಡಿದನು. ಆಗಲೇ ರಚನಾಳನ್ನ ತಿರುಗಿ ನೋಡಿದನು. ನೋಡಿದವನು ಕಣ್ಣು ರೆಪ್ಪೆ ಬಡಿಯುವುದನ್ನೇ ಮರೆತು ರಚನಾಳನ್ನೇ ನೋಡುತ್ತಿರಲು ಪುರೋಹಿತರು ತಾಳಿಗೆ ಹಾಕಲು ಕೊಟ್ಟ ಹೂವನ್ನು ಕೈಯಲ್ಲೇ ಹಿಡಿದುಕೊಂಡಿದ್ದನು. ಮತ್ತೆ ಬಾಗಿದ ಕಪಿಲನ್, ಓಹೋ, ನೀನು ಅತ್ತಿಗೆಯೊಂದಿಗೆ ಮಾತನಾಡುವಾಗ ನೋಡಲೇ ಇಲ್ವಾ? ನಿನಗೆ ಯಾವಾಗಲೂ ನಿನ್ನ ಒಪ್ಪಂದ ಮಾತ್ರವೇ ಗುರಿ ಎಂದು ಗೊಣಗಿಕೊಂಡನು. ಆಗ ಪುರೋಹಿತರು, ಜಯಂತ್, ಹೂವನ್ನು ತಾಳಿಗೆ ಅಕ್ಷತೆಯಂತೆ ಹಾಕಿ ಹೆಣ್ಣನ್ನು ಆಮೇಲೆ ನೋಡಬಹುದು ಎಂದರು. ತಾಳಿಗೆ ಹೂವನ್ನು ಸಮರ್ಪಿಸಿ ತಿರುಗಿ ತಮ್ಮನನ್ನು ಮತ್ತೆ ದುರುಗುಟ್ಟಿ ನೋಡಿದವನು, ಇನ್ನು ಇವಳನ್ನು ನೋಡಲೇಬಾರದು ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಅದು ಹೇಗೆ ನೋಡದೇ ಇರುತ್ತೀಯಾ ಎಂದು ಕೇಳಿತು ಮನಸ್ಸಾಕ್ಷಿ. ಅದೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದನು ಅವನ ಮನಸ್ಸಾಕ್ಷಿಯ ಬಳಿ. ನೋಡೋಣ ಎಂದಿತು ಮನಸ್ಸಾಕ್ಷಿ. ನೋಡು ಎಂದು ಕಣ್ಣು ಮುಚ್ಚಿ ಕುಳಿತುಕೊಂಡನು ಜಯಂತ್. ಆಗ ತಾಳಿಯನ್ನು ಆಶೀರ್ವಾದ ಪಡೆಯಲು ಕೊಂಡೊಯ್ಯಲಾಯಿತು. ಮತ್ತೆ ತಾಳಿ ಬರುವವರೆಗೂ ಪುರೋಹಿತರು ಮಂತ್ರ ಹೇಳುತ್ತಿದ್ದರು. ತಾಳಿ ಆಶೀರ್ವಾದ ಪಡೆದು ಬಂದ ಕೂಡಲೇ ಪುರೋಹಿತರು ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ತ್ವಹಂ ಜೀವ ಶರದಂ ಶತಂ ಎಂಬ ಮಂತ್ರ ಹೇಳುತ್ತಾ ಜಯಂತನ ಕೈಗೆ ಕೊಟ್ಟರು. ಅದನ್ನು ಪಡೆದ ಜಯಂತ್ ರಚನಾಳ ಶಂಖದಂತಹ ಕತ್ತಿನಲ್ಲಿ ಕಟ್ಟಿ ಏನೋ ನೆನಪಿನಲ್ಲಿ ಮೂರು ಗಂಟುಗಳನ್ನು ಅವನೇ ಹಾಕಿಬಿಟ್ಟನು. ಜಯಂತ್ಗೆ ರಚನಾಳ ಮೇಲೆ ಎಷ್ಟು ಆಸೆ ಎಂದು ಒಬ್ಬ ಹೆಂಗಸು ವ್ಯಂಗ್ಯವಾಡಿದಳು. ಹಿಂದಿದ್ದ ಹೆಂಗಸರೆಲ್ಲರೂ ನಕ್ಕರು. ಪುರೋಹಿತರು ಕುಂಕುಮ ಕೊಟ್ಟು ಇಡಲು ಹೇಳಲಾಗಿ ಎಲ್ಲೋ ನೋಡುತ್ತಾ ಜಯಂತ್ ರಚನಾಳ ಮೂಗಿನ ಮೇಲೆ ಇಡಲು ಹೋದನು. ಪುರೋಹಿತರು, ಜಯಂತ್, ಹೆಣ್ಣಿನ ಮುಖ ನೋಡಿ ಸಿಂಧೂರದಲ್ಲಿ ಇಡಿ ಎಂದ ಕೂಡಲೇ ರಚನಾಳನ್ನು ನೋಡಿ ಅವಳ ಹಣೆಯ ಸಿಂಧೂರದಲ್ಲಿಟ್ಟು ತಾಳಿಗೂ ಇಟ್ಟು, ಅಬ್ಬಾ ಏನು ಕಣ್ಣುಗಳಪ್ಪ, ನೋಡಬಾರದು ನೋಡಬಾರದು ಎಂದು ಗೊಣಗಿಕೊಂಡನು. ಏ ಜಯಂತ್, ನೀನು ಜೇಡರ ಬಲೆಯಲ್ಲಿ ಸಿಕ್ಕಿಕೊಳ್ಳದೆ ಇರುವುದನ್ನು ನಾನು ನೋಡುತ್ತೇನೆ ಎಂದಿತು ಮನಸ್ಸಾಕ್ಷಿ. ಛೀ ಹೋಗೋ ಎಂದನು ಮನಸ್ಸಾಕ್ಷಿಗೆ. ನಂತರ ಎದ್ದು ಮಂಟಪವನ್ನು ಸುತ್ತು ಬಂದು ಅಮ್ಮಿಕಲ್ಲಿನ ಮೇಲೆ ರಚನಾಳ ಕಾಲನ್ನಿಟ್ಟು ಕಾಲಿನ ಬೆರಳಿಗೆ ಕಾಲುಂಗುರ ಹಾಕಿ ತಲೆ ಎತ್ತಿ ನೋಡದೆ ಎದ್ದು ರಚನಾಳನ್ನು ಕರೆದುಕೊಂಡು ಹೋಗಿ ತನ್ನ ತಂದೆ ತಾಯಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಮನೆಗೆ ಹೊರಡೋಣ ಎಂದನು ತಂದೆಯ ಬಳಿ. ಅವರು ನಿನ್ನ ಮಾವ ಅತ್ತೆಯ ಬಳಿ ಆಶೀರ್ವಾದ ಪಡೆದುಕೋ ಎಂದು ಕಳುಹಿಸಿದರು. ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಹೊರಡಬಹುದಾ, ನನಗೆ ಕೆಲಸವಿದೆ ಎಂದನು. ಅಳಿಯನಿಗೆ ಅವಸರ ಎಂದ ಇಂದ್ರಪ್ಪ, ತುಂಬ ಸಂಪ್ರದಾಯಗಳಿವೆ. ಮೊದಲು ಹಿರಿಯರ ಬಳಿ ಆಶೀರ್ವಾದ ಪಡೆಯಬೇಕು, ಬೆಳಗಿನ ಊಟ ಮಾಡಬೇಕು, ಅಷ್ಟರಲ್ಲಿ ರಾಹುಕಾಲ ಆರಂಭವಾಗುತ್ತದೆ. ರಾಹುಕಾಲ ಮುಗಿಯಲು 12 ಗಂಟೆಯಾಗುತ್ತದೆ. ಆಮೇಲೆ ನಿಮ್ಮ ಮನೆಗೆ ಹೋಗಬೇಕು. ಅಲ್ಲಿ ಕೆಲವು ಶಾಸ್ತ್ರಗಳನ್ನು ಮುಗಿಸಿ ಆಮೇಲೆ ನಮ್ಮ ಮನೆಗೆ ಬರಬೇಕು. ಆಮೇಲೆ ಬೀಗರೂಟ, ಮರುಮನೆ ಎಂದು 3 ದಿನಗಳವರೆಗೆ ನೀವು ಕೆಲಸಕ್ಕೆ ಹೋಗಲು ಆಗುವುದಿಲ್ಲ ಅಳಿಯಂದಿರೇ ಎಂದರು. ಅರ್ಜೆಂಟ್ ಕೆಲಸವಿದ್ದರೆ ಬೇರೆ ಯಾರನ್ನಾದರೂ ನೋಡಿಕೊಳ್ಳಲು ಹೇಳಿ ಎಂದರು. ಆಗ ಮಧ್ಯೆ ಪ್ರವೇಶಿಸಿದ
ಶಂಕರಪ್ಪ, ಇವತ್ತು ಒಂದು ಶಿಫ್ಟ್ ಮಾತ್ರ ರಜೆ ಬೀಗರೆ, ಉಳಿದ ಶಿಫ್ಟ್ ನೋಡಿಕೊಳ್ಳಲು ಆಳುಗಳಿದ್ದಾರೆ, ಅವರನ್ನು ನೋಡಿಕೊಳ್ಳಲು ನಾನಿದ್ದೇನೆ. ನನ್ನ ಚಿಕ್ಕ ಮಗನಿದ್ದಾನೆ, ಇವನನ್ನು ಇನ್ನು ಒಂದು ತಿಂಗಳು ಬೇಕಾದರೂ ನಿಮ್ಮ ಊರಿನಲ್ಲಿ ಇಟ್ಟುಕೊಳ್ಳಿ ಬೀಗರೆ ಎಂದರು. ಈ ಕತೆ ಇನ್ನು ಮುಂದುವರೆಯಲಿದೆ. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.